ಆದೇಶ ಮಾಡಿ, ಅಟ್ಲೀಸ್ಟ್ ಇನ್ನು ಹತ್ತು ನಿಮಿಷದಲ್ಲಿ ಅದು ಬರ್ಲಿ.
ನೋಡಿ, ಏನ್ ಲೇಟು? ಲೇಟೇ ಆಗ್ಲಿ, ತೊಂದರೆ ಇಲ್ಲ.
ನೀವು ಅಲ್ಲಿಗೋಗ್ಬಿಡಿ, ಪಕ್ಕದ ಚೇರ್ ಬರೋವರೆಗೂ ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಅವ್ರು ಇರ್ಬೇಕಾದ್ರೆ ನಮ್ಗೇನು ಅರ್ಜೆಂಟ್ ಏನಿಲ್ಲ ಸರ್. ಉಪಸಭಾಪತಿ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳಿಲ್ಲ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಇಲ್ಲ.
ಆ ಹಾಗೇನಾನ ಇದ್ರೆ ಕೂತ್ಕೊಂಬೋದಾಯ್ತು. ಅಧ್ಯಕ್ಷರು ಇಲ್ದಾಗ ಉಪಾಧ್ಯಕ್ಷರು ಕೂತ್ಕೊಬೇಕು.
ಇದು ಆರ್ಥಿಕ ಇಲಾಖೆ ವಿಚಾರದಲ್ಲಿ
ಇಲ್ಲ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ತಾವು
ಆ
ಅಲ್ಲ, ಉತ್ತರ ಕೊಡೋದಲ್ಲ, ಅವ್ರು ಇಲ್ವಲ್ಲ, ಕರ್ಸಿ
ಮಾತಾಡಿ. ಅಲ್ಲ, ಮಾಡ್ತಾರೆ, ಎಲ್ಲ ಮಾಹಿತಿ
ಪರಮೇಶ್ವರ್ ಅವರು.
ಅಲ್ರಿ ಅವ್ರನ್ನ.
ತರಿಸ್ಕೊಂತಾರಮ್ಮ. ಅಲ್ಲ, ಮಾಹಿತಿ ಮುಖ್ಯಮಂತ್ರಿಗಳು ಮಾಹಿತಿ ತರಿಸ್ಕೊಂತಾರೆ, ತಾವು ಮಾತಾಡಿ.
ಏ ಪ್ರತಿಪಕ್ಷ ನಾಯಕರು ಮಾತಾಡ್ತಾ ಸಿದ್ದರಾಮಯ್ಯನವರು ಹಾಗೆ ಕೇಳ್ತಿರ್ಲಿಲ್ವಾ?
ಅಲ್ಲಲ್ಲ, ನಿನ್ನೆ ಕೇಳಿದಾರ,
ಮುಖ್ಯಮಂತ್ರಿಗಳಿಲ್ಲ ಅಂದ್ರೆ ಹೇಗ್ ಮಾತಾಡೋದು?
ಏನ್ ಸಿದ್ದರಾಮಯ್ಯನವ್ರು ಮಾತಾಡುವಾಗೆಲ್ಲ
ನಿನ್ನೆ ನಿನ್ನೆ ಎಲ್ಲವನ್ನು
ಈಗ ಅವ್ರ ಮೇಲೆ ಆಪಾದನೆ ಇರೋದು.
ಕೂತಿದ್ರ?
ಅಲ್ಲ, ನಿನ್ನೆ ಡಿಟೇಲ್ ಆಗಿ ಕುಂತ್ಕೊಂಡು ಕೇಳಿದಾರ
ಮಾತಾಡಿ ಮಾತಾಡಿ ಸುಮ್ನೆ.
ಮುಖ್ಯಮಂತ್ರಿಗಳಾಗಿರೋರೆ ಗಮನಿಸದ ಕಾರಣ ಈ ಹಗರಣ ಆಗಿರುವಂತದ್ದು ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ.
ನಿನ್ನೆ. ಅಲ್ಲಲ್ಲ, ಈಗ ಬರ್ತಾರೆ ಬರ್ತಾರೆ ಮುಖ್ಯಮಂತ್ರಿಗಳ ಮೇಲೆ.
ಹಾಗಾಗಿ ಅವರು ಇರ್ಬೇಕು, ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾರೆ ಇದೇನು ಈ ರೀತಿನ ಜವಾಬ್ದಾರಿ, ಟಿವಿ ಈ ರೀತಿನ ನಡ್ಕೊಳ್ಳೋದು?
ಇಲ್ಲ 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 ಅಲ್ಲಲ್ಲ, ಮುಖ್ಯಮಂತ್ರಿಗಳ ಮೇಲೆ ನಿನ್ನೆ ಅಲ್ಲಲ್ಲ, ನಿನ್ನೆ ನಿನ್ನೆ ಏಳು ಗಂಟೆ ಆಗ್ಲಿ ಎಂಟು ಗಂಟೆ ಆಗ್ಲಿ ನಾನು ಇರ್ತೀನಿ, ಕುತ್ಕೊಂಡು ಮಾತಾಡಿ ಅಂತ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು.
ಕರ್ಸಿ ತಕ್ಷಣ ಬರಕ್ ಹೇಳಿ, ಬರಕ್ ಹೇಳಿ.
ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು, ಅವ್ರು ನಿನ್ನೆ ತಯಾರಿದ್ರು.
ಉಪಸಭಾಧ್ಯಕ್ಷರೇ, ಅವ್ರನ್ನ ಬರಕ್ ಹೇಳಿ.
ಈಗ ಬರ್ತಾರೆ, ಈಗ ಈಗ ಬರ್ತಾ ಇದ್ದಾರೆ, ಬರ್ತಾರೆ ಬರ್ತಾರೆ.
ಏನ್ ಪುರ್ಸೊತ್ತಿಲ್ವಾ? ಸದನ ನಡೀತಿರೋದು, ಸದನ ನಡೀತಿರೋದು, ಅವ್ರಿಗೇನ್ ಪುರ್ಸೊತ್ತಿಲ್ವಾ?
ನೀವು ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ.
ಏ ಪ್ರಾರಂಭ ಮಾಡ್ಲಿಕ್ಕೆ ಕರ್ಸಿ ಅವ್ರನ್ನ.
ವಿರೋಧ ಪಕ್ಷದ ನಾಯಕರೇ, ನೀವು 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 ಪ್ರಾರಂಭ ಮಾಡ್ರಿ, ಬರ್ತಾರೆ.
ಅವ್ರ ಹೆಂಗ್ ಪ್ರಾರಂಭ ಮಾಡಕ್ಕಾಗತ್ತೆ? ಅವ್ರಾಯ್ತ್ರಿ, ಅವ್ರನ್ನ ಕರ್ಸ್ರಿ, ಮಾಡ್ತಾರೆ ಅವ್ರ.
ಇಲ್ಲ, ಪ್ರಾರಂಭ ಮಾಡ್ರಿ, ಪ್ರಾರಂಭ ಮಾಡ್ರಿ, ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಿ?
ಅವ್ರು ಬರ್ಲಿ, ಬರ್ಲಿ ಅವರು, ಬರ್ಲಿ ಅವರು, ಕರ್ಸಿ, ಅವ್ರು ಬರ್ಬೇಕು.
ಪ್ರಾರಂಭ ಮಾಡ್ರಿ. ಅಲ್ಲಲ್ಲ, ಪ್ರಾರಂಭ ಮಾಡ್ರಿ, ಮಾತಾಡ್ತಾರೆ, ಬರ್ತಾರೆ, ಅವರಿಗೆಲ್ಲ ಮಾಹಿತಿ ಕೊಡ್ತಾರೆ.
ನೋಡ್ರಿ, ಬರ್ಬೇಕು, ಬರ್ಬೇಕು.
ಏನ್ ಮಾತಾಡಿದಾರೆ ಅಂತ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಡಿಸ್ತಾರೆ.
ಅಟ್ಟೆಂಡ್ ಮಾಡಿ, ಅಟೆಂಡ್ ಮಾಡಿ, ಪರವಾಗಿಲ್ಲ.
ನೀವು ಪ್ರಾರಂಭ ಮಾಡಿ. ವಿರೋಧ ಪಕ್ಷದ ನಾಯಕರೇ, ಪ್ರಾರಂಭ ಮಾಡ್ರಿ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ನೋಡಿ ಉಪಸಭಾಧ್ಯಕ್ಷರೇ, ಏನ್ ಪ್ರತಿಪಕ್ಷ ನಾಯಕರಿಗೆ ಸುಮ್ಮನೆ ಏ ಅವ್ರು ಮಾತಾಡ್ತಾ ಸರ್ಕಾರಕ್ಕೆ ಜವಾಬ್ದಾರಿ ಇರ್ಬೇಕು.
ಈಗ ಮುಕ್ಕಾಲ್ ತಾಸ್ನಾಗ ಮಾತಾಡಿ ನಾನು ಮುಗಿಸ್ತೀನಿ ಅಂತ ಅವ್ರು ಹೇಳಿದ್ರು. ನೀವ ಅರ್ಧ ನೀವೇ ಅರ್ಧ ಟೈಮ್ ಹಾಳು ಮಾಡ್ಬಿಡ್ತೀರಿ.
ಈ ರೀತಿ ನಡ್ಕೊಂಡಿರುವಂತ ಒಂದು ಸರ್ಕಾರ, ಹಗಲು ದರೋಡೆ ಮಾಡಿರುವಂತ ಈ ಸರ್ಕಾರ ಹಗಲು ದರೋಡೆ ಮಾಡಿದ್ದಾರೆ.
ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತಾರೆ. ಅಲ್ರಿ, ಕೂತ್ಕೊಳ್ರಿ ನೀವು.
ಹೇಗ್ ಕೂತ್ಕೊಳ್ಳೋದು?
ಅಲ್ಲ, ನೀವು ಕೂತ್ಕೊಳ್ರಿ.
ನೀವು ಅಧಿಕಾರ ಇದೆ, ಕಲ್ಸಿ, ನಿಮ್ಗೆ ಅಧಿಕಾರ ಇದೆ, ಕಲೀರಿ.
ಅಲ್ಲ, ನೀವು ಕೂತ್ಕೊಳ್ರಿ. ನೀವು ಕರೆದ್ರೆ ಸುಮ್ಮನೆ ಬರಕ್ಕಾಗಲ್ಲ, ಕೂತ್ಕೊಳ್ರಿ ನೀವು.
ಯಾಕೆ ಹಾಗಾಗಿ ಯಾಕೆ ಬರಕ್ಕಾಗಲ್ಲ?
ನೀವು ನೀವು ಕೂತ್ಕೊಳ್ರಿ, ಮಾತಾಡಕ್ ಬಿಡ್ರಿ ಅವರಿಗೆ, ಕೂತ್ಕೊಳ್ರಿ ನೀವು.
ಯಾಕ್ರಿ ಬರಕ್ಕಾಗಲ್ಲ? ಇದು ಸದನ, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ, ನಿಮ್ ಕರ್ತವ್ಯ ಇದು.
ಅಲ್ಲಲ್ಲ ನೋಡಿ, ಕೂತ್ಕೊಳ್ರಿ, ಅವ್ರು ಮಾತಾಡತ್ತಾರ ಬಿಡ್ರಿ, ಮಾತಾಡ್ರಿ.
ಪೀಠಕ್ಕೆ ಗೌರವ ಕೊಡೋದ್ ಕಲೀರಿ.
ನಮ್ ರಕ್ಷಣೆಗೆ ಬರುವಂತ ನಿಮ್ ಕರ್ತವ್ಯ ಇಲ್ಲ.
ಬರ್ತಾರೆ ಬರ್ತಾರೆ. ಏನ್ ಅಲ್ಲ ಮಾತಾ ನೋಡ್ರಿ,
ಹೆಂಗೆ ಅದು
ಪೀಠಕ್ಕೆ ಗೌರವ ಕೊಡೋದನ್ನ ನೀವು ಕಲೀರಿ.
ನೀವು ಕೂತ್ಕೊಳ್ರಿ ದಯವಿಟ್ಟು. ಎಲ್ಲ ಸೀನಿಯರ್ ಮೆಂಬರ್ಸ್, ನೀವೆಲ್ಲ ಹೆಂಗ್ ಮಾಡಬಾರ್ದು, ಕೂತ್ಕೊಳ್ರಿ
ಬರ್ಬೇಕವರು. ಸದನದ ಗೌರವ ಕಾಪಾಡಿ.
ಪೀಠನ ಈ ರೀತಿಯಾಗಿ ನಡೆಸ್ಕೊಳ್ಳೋದ?
ನೀವು. ಅಲ್ಲಲ್ಲ ಅಲ್ಲಲ್ಲ, ಅವರು ಮುಖ್ಯಮಂತ್ರಿಗಳು
ನೀವೇ ಗೌರವ ಕಾಪಾಡಕ್ಕಾಗಲ್ಲ, ಇನ್ಯಾರು ಕಾಪಾಡೋದು?
ಪೀಠಕ್ಕೆ ಗೌರವ ಕೊಡ್ರಿ ಮೊದಲು.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ, ಕೂತ್ಕೊಳ್ರಿ ನೀವು. ಅಲ್ಲ, ಅಷ್ಟೊತ್ತಿಗೆ ಅವ್ರು ಮುಕ್ಕಾಲ್ ತಾಸು ಟೈಮ್ ಕೇಳಿದ್ರು, ನೀವು ಹದಿನೈದು ನಿಮಿಷ ಇದ್ರಾಗ ವೇಸ್ಟ್ ಮಾಡ್ತೀರಿ.
ಸಿದ್ದರಾಮಯ್ಯ ಎಲ್ಲಾ ಅಸೆಂಬ್ಲಿ ಅಟೆಂಡ್ ಆಗ್ತಾರೆ, ಮೋದಿ ಅಟೆಂಡ್ ಆಗಲ್ಲ ಪಾರ್ಲಿಮೆಂಟ್ಗೆ.